ಕಾಂಗ್ರೆಸ್ನ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ ಹಾಕಿ ಅದನ್ನು ತಡೆಯಿಡುವಂಥ ಕೆಲಸ ಮಾಡಿದ್ರು ಕಾಂಗ್ರೆಸ್ನಲ್ಲಿರುವಂಥ ಶಾಸಕರು ಕಾಶ್ಯಪ್ನವ್ರು ಹಿಡಿದು ಎಲ್ಲರೂ ಏನು ಹೇಳ್ಬೋದು ನಾವು ಟು ಎನೇ ಬೇಕು ಅಂತ ಯಾವ ರಾಜ್ಯ ಸರ್ಕಾರ ನೋಟಿಫಿಕೇಶನ್ ಏನು ಮಾಡಿತ್ತು ಟು ಡಿ ಅದನ್ನು ಬೆಳಗಾವಿ ಚೆನ್ನಮ್ಮ ಮೂರ್ತಿವಲ್ಲಿ ಸುಡುವಂಥ ಪ್ರಯತ್ನ ಮಾಡ್ತಾರೆ ಈಗ ಅದೇ ಕಾಶ್ಯಪ್ನವ್ರ ಸರ್ಕಾರ ಬಂದಿದೆ ಈಗ ಮಾಡಿಕೊಂಡೆ ಟು ಎ ಟು ಎ ಯಾಕೆ ನಾವು ಒತ್ತಾಯ ಮಾಡಲಿಲ್ಲ ಅಂದ್ರೆ ಅವಾಗ ಅಲ್ಲಿ ನೂರ ನಾಲ್ಕು ಜಾತಿ ಸಮಾಜ ಸಮಾಜಕ್ಕೆ ಗಾಣಿಗ ಅನೇಕ ಸಮುದಾಯಗಳಾದವು ಅವರ ಒಂದು ಇದರಲ್ಲಿ ನಾವು ಹಕ್ಕನ್ನು ಕಸಗೋಬಾರದು ಅಂತ ಉದ್ದೇಶದಿಂದ ಸಂವಿಧಾನಾತ್ಮಕವಾಗಿ ನಮ್ಮ ಸಮುದಾಯಗಳಿಗೆ ವೀರ್ ಸೇವೆ ಪಂಚಮಸಾಲೆ ಇರ್ಬೋದು ಆದಿ ಇರ್ಬೋದು ಕೂಡ ಇರ್ಬೋದು ಜಂಗಮ್ ಇರ್ಬೋದು ಇಡೀ ಸಮಸ್ತ ವೀರ್ ಲಿಂಗಾಯತ ಎಲ್ಲ ಸಮುದಾಯ ಅಂತೆ ಅಲ್ಲ ಮರಾಠ ಸಮಾಜ ಕ್ರಿಶ್ಚಿಯನ್ ಸಮಾಜ ಜೈನ್ ಸಮಾಜ ಇವೆಲ್ಲ ಕೂಡಿ ನಾವು ಟು ಡಿ ಅಂತೇಳಿ ನಾವು ರಿಸರ್ವ್ ವೇಷನ್ ಕೊಟ್ಟಿದ್ದೀವಿ ಈ ಟು ಎದಲ್ಲಿ ಏನು ಸೌಲಭ್ಯದ ಅವೆ ಎಲ್ಲನೂ ಟು ಡಿಗೂ ಕೊಡುವಂಥದ್ದು ಒಂದು ಟು ಸಿ ಇ ಡಿ ಒಕ್ಕಲಿಗರಿಗೆ ಒಂದು ಟು ಡಿ ಲಿಂಗಾಯತರು ಮರಾಠರು ಜೈನರು ಕ್ರಿಶ್ಚಿಯನ್ ಅದನ್ನು ಕೆತ್ತಿನ ಸರ್ಕಾರ ಸಿದ್ದರಾಮಯ್ಯನವರು ಮನೆ ಬೆಳಗಾವಿ ಅಧಿವೇಶನದಲ್ಲಿ ಏನು ಹೇಳಿದ್ರು ಈ ಅಧಿವೇಶನ ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ ಹೋಗ್ತೀನಿ ಆ ಒಂದು ಶಾಶ್ವತ ಹಿಂದುಳಿದ ಆಯೋಗಗಳ ಅಧ್ಯಕ್ಷನ ಕರೆಸಿ ಮಾತಾಡಿ ನಾನು ನ್ಯಾಯ ಕೊಡ್ತೀನಂತ ಮತ್ತು ಹೇಳಿದರು ಬೆಳಗಾವಿ ದೇಶನ ಮುಗೀತು ಮೊನ್ನೆ ಬೆಂಗಳೂರು ದೇಶನ ಮುಗೀತು ಅದರ ನಂತರ ಸಹ ಇನ್ನೂವರೆಗೆ ಸಿದ್ದರಾಮಯ್ಯನವರು ಕರೆದು ಯಾವುದೇ ಸೂಕ್ತ ನಮ್ಮ ಏನು ಒಂದು ಹೋರಾಟಕ್ಕೆ ಅವರು ಯಾವುದೇ ರೀತಿಯ ಒಂದು ಭರವಸೆಯನ್ನು ಈಡೇರಿಸುವಂಥ ಕೆಲಸ ಮಾಡಿಲ್ಲ ಇವತ್ತಿನ ದಿವಸ ಇವತ್ತೇನು ಕಲ್ಯಾಣ ಕರ್ನಾಟಕದ ಈ ಒಂದು ಕ್ರಾಂತಿಕಾರಿ ಒಂದು ಭೂಮಿಯಲ್ಲಿ ನಾವು ನಿರ್ಣಯ ಮಾಡ್ತೀವಿ ಈ ಕಾಂಗ್ರೆಸ್ಗೆ ಒಂದು ವಾರದೊಳಗಾಗಿ ನಮ್ಮ ಘೋಷಣೆ ಮಾಡೋದಿದ್ರೆ ಲೋಕಸಭಾ ಚುನಾವಣೆಗೆ ನಾವು ಬುದ್ಧಿ ಕಲಿಸ್ತೀವಿ ಹಿಂದೂ ಹಿಂದೂಪರ ಅಜೆಂಡಾ ಇಡ್ದಂಥ ಪ್ರಧಾಪ್ ಸಿಂಹ ಆಗಿರ್ಬೋದು ಶೋಭಾ ಕರಂದಾಜೆ ಅವ್ರದೇ ಒಂದು ಟಿಕೆಟ್ಗಳು ಡೌಟ್ ಅಂತ ಇದ್ದಾರೆ ಈಗ ಅವ್ರದಾರಲ್ಲ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆ ಮಗ ಅವ್ರ ಜೀವನನೇ ಇದೇ ಮಾಡ್ಯಾರ ಅವ್ರ ಅಪ್ಪ ಮಕ್ಕಳು ಬರೇ ಬಿ ಜೆ ಪಿ ಅಭ್ಯರ್ಥಿಗಳು ನನಗೆ ಸೋಲಿಸಲಿಕ್ಕೆ ವಿಜೇಂದ್ರ ರೊಕ್ಕ ಕೊಟ್ಟು ಕಳಿಸಿದ್ದ ಅವ್ರ ದಂಧ ಅದು ಐತಿ ಹೊಟ್ಟೆ ಅವ್ರ ಅಪ್ಪ ಅಲ್ಲಿ ರಾಘವೇಂದ್ರ ಕೇಂದ್ರ ಕ್ಯಾಬಿನೆಟ್ ಮಂತ್ರಿ ಆಗೋದು ಸಣ್ಣ ಮಗ ಮುಖ್ಯಮಂತ್ರಿ ಆಗ್ಬೋದು ಇನ್ನೂ ಮನೆಗೆ ಚಳ್ಳಿ ಮೇಳಿ ಅದಾವ ಅವೆಲ್ಲ ರಾಜ್ಯಸಭಾ ವಿಧಾನ ಪರಿಷತ್ ಆಗೋದು ಬೆಕ್ಕನಾಗಿ ಜಡ್ಪಿ ಮೆಂಬರ್ ಆಗಬೇಕು ಇದು ಇದು ಯಡಿಯೂರಪ್ಪನ ಕೊನೆಯ ಕನಸು ಯಡಿಯೂರಪ್ಪ ಎಂದು ಲಿಂಗಾಯತ ಗುರು ಏನೇನು ಉದ್ಧಾರ ಮಾಡಿಲ್ಲ ಕುಟುಂಬ ಉದ್ಧಾರ ಮಾಡ್ಕೊಂಡಿದ್ದಾರೆ ಯಡಿಯೂರಪ್ಪನೇ ಲಿಂಗಾಯತಲ್ಲ ಅಲ್ವಾ ಒಂದು ಮೂರ್ನಾಲ್ಕು ಸ್ವಾಮಿಗಳು ಹಿಡಿದಾನೆ ಅವ್ರು ಕೆಟ್ಟ ರೊಕ್ಕ ಕೊಡ್ತಾನೆ ಅವ್ನ ಪರವಾಗಿ ಅವರು ಸ್ವಾಮಿಗಳು ಆಶೀರ್ವಾದ ಕೊಟ್ಕೊಂಡು ಕೂತಾರ ಈಗಾದ್ರೆ ಪಾರ್ಟಿ ಪಾರ್ಟಿ ಚುನಾವಣೆ ಮುಗಿದ ಮೇಲೆ ಇವ್ರು ಯಡಿಯೂರಪ್ಪನವ್ರ ಬಂಡವಾಳ ನಾ ಬಿಸ್ತೀನಿ ಮತ್ತೆ